ಇದೊಂದು ಶುಭ ದಿನ. ಇದರ ವಿಶೇಷ ಮಹತ್ವ ಅಂತಂದರೆ, Karnataka ದ ಅತ್ಯಂತ ಜನಪ್ರಿಯ ಲೇಖಕರು ಮತ್ತು ಪತ್ತೇದಾರಿ ಕಾದಂಬರಿಯ ಕ್ಷೇತ್ರದಲ್ಲಿ ಅದ್ಭುತವಾದ ಸಾಧನೆ ಮಾಡಿ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂತಹ ಎನ್ ನರಸಿಂಹಯ್ಯ ಅವರ ಹತ್ತು ಕೃತಿಗಳ ಬಿಡುಗಡೆ ಸಮಾರಂಭವನ್ನು ಬಹಳ ಅದ್ಧೂರಿಯಿಂದ ಅರ್ಥಪೂರ್ಣವಾಗಿ ಸಪ್ನಾ ಬುಕ್ ಹೌಸ್ನವರು ಏರ್ಪಾಟು ಮಾಡಿದ್ದಾರೆ.
ನಾನು ಎನ್ ನರಸಿಂಹಯ್ಯ ಅವರ ಮೊಮ್ಮಗಳು. ಆ, ಸಪ್ನಾ ಬುಕ್ ಹೌಸ್ ಅವರಿಗೆ ತುಂಬ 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 ಹೃದಯಪೂರ್ವಕವಾಗಿ ಧನ್ಯವಾದ. ಏನಕ್ಕೆ ಅಂದರೆ ಅವರು ನಮ್ಮ ತಾತನ ಈ ಬುಕ್ಸ್ನ ರೀ ರಿಲೀಸ್ ಮಾಡಿ, ಲೋಕಾರ್ಪಣೆ ಮಾಡಿ, they have actually given something to the society.
Actually very glad that they hosted such an event, and it's about my great grandfather. So knowing about him, we got to know a lot of new things today. It was very nice, and we felt really honored that this opportunity was given to us.
ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಎನ್ ನರಸಿಂಹಯ್ಯನವರು Kannada ದಲ್ಲಿ ಓದುಗರ ವಿಸ್ತಾರವನ್ನು ಮಾಡಿದಂಥವರು. ದಾಖಲೆ ಎನ್ನಬಹುದಾದಂಥ ಐನೂರು ಪತ್ತೇದಾರಿ ಕಾದಂಬರಿಗಳು ಮತ್ತು ಸಾಮಾಜಿಕ ಕಾದಂಬರಿಗಳನ್ನು ಬರೆದಂಥವರು. ಶತಮಾನಗಳು ಉರುಳಿದ ಮೇಲೂ ಕೂಡ ಅದನ್ನು ಮತ್ತೆ ಮತ್ತೆ ಓದಬೇಕು ಅನ್ನುವಂಥ ಅಪೇಕ್ಷೆಯನ್ನು ಹುಟ್ಟಿಸುವಂಥ ಕಾದಂಬರಿಗಳನ್ನು ಅವರು ಬರೆದರು.
ನಾನು ಸುಮಾರು ಇಪ್ಪತ್ತನೇ ವಯಸ್ಸಲ್ಲಿ ನನಗೆ ಆ ನರಸಿಂಹಯ್ಯನವರ ಒಡನಾಟ, ಅವರ ಕುಟುಂಬ ಸದಸ್ಯನಾಗಿ ನಾನು ಜೊತೆಯಲ್ಲಿದ್ದೆ. ಅವರ ಕಾದಂಬರಿಗಳು ಇವತ್ತು ಐನೂರಕ್ಕೆ ಹೆಚ್ಚು ಕಾದಂಬರಿಗಳನ್ನ ಬರೆದಿದ್ದಾರೆ. ಹಾಗಾಗಿ ಅವರಿಗೆ ಪತ್ತೇದಾರಿ ಕಾದಂಬರಿಕಾರರು ಅಂತ ಕೂಡ ಕರೀತಾರೆ.